Hi friends, V K Kannada vlogs ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಈ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಹಾಗೆಯೇ ತುಂಬ ದಿನದಿಂದ ನಾನು ಲಾಗನ್ನು ಹಾಕಿರಲಿಲ್ಲ. ವಿಡಿಯೋ ಮಾಡ್ಕೊಳ್ಬೇಕು, ಹಾಗೆಯೇ ಲಾಗನ್ನು ಹಾಕಬೇಕು ಕಂಟಿನ್ಯೂಸ್ ಆಗಿ ಅಂತ ಅಂದ್ಕೊಳ್ತೇನೆ, ಬಟ್ ಆಗ್ತಾನೇ ಇಲ್ಲ. ಹಾಗೆಯೇ ಈ ಸಲ ನಾನು ಮಿನಿ ಲಾಗನ್ನು ಕೂಡ ತುಂಬಾ ಕಮ್ಮಿಯಾಗಿ ಹಾಕಿದ್ದೇನೆ ಅಂತಲೇ ಹೇಳ್ಬೋದು. ಹಾಗೆ ಇದೊಂದು ಚಿಕ್ಕ ರೆಸಿಪಿ. ಹಾಗೆ ನನ್ನ ಮಕ್ಕಳಿಬ್ಬರು ಊಟಿಗೆ ಹೋಗಿದ್ದರು, ಅಲ್ಲಿ ಕೆಲವೊಂದಷ್ಟು ವೀಡಿಯೋಗಳನ್ನು ಮಾಡ್ಕೊಂಡು ಬಂದಿದ್ದರು. ಅದರಲ್ಲಿ ನನಗೆ ಕೆಲವೊಂದಷ್ಟು ತುಂಬಾ ಚೆನ್ನಾಗಿ ಇಷ್ಟ ಆಯಿತು. ಸೊ ಅದನ್ನು ಕೂಡ ನಾನು ಕೊನೆಯಲ್ಲಿ ಹಾಕ್ತೀನಿ, ಯಾರೂ ಕೂಡ ಮಿಸ್ ಮಾಡ್ಕೊಳ್ಬೇಡಿ. ಸೊ ತುಂಬಾ ಚೆನ್ನಾಗಿದೆ. ಹಾಗೆಯೇ ಈಗ ಸಮ್ಮರ್ ಹಾಗೂ ಸ್ಟಾರ್ಟ್ ಆಯಿತು, ಶಾಲೆಗೆ ರಜೆ ಕೂಡ ಬಂತು. ಹಾಗೆಯೇ ಇವಾಗ ತುಂಬ ಜನ ಎಲ್ಲ ಕಡೆ ಈಗ ಸುತ್ತಲಿಕ್ಕೆಲ್ಲ ಹೋಗ್ತಾರಲ್ವ ಮಕ್ಕಳನ್ನೆಲ್ಲ ಕರ್ಕೊಂಡು. ಸೊ ಹಾಗಾಗಿ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಹಾಗೆಯೇ ಇದು ಬಂದುಬಿಟ್ಟು ಎಗ್ ಮಸಾಲ ನಾನು ಮಾಡಿರುವಂಥದ್ದು. ಇದಕ್ಕೆ chilli powder, garam masala powder, ಹಾಗೆಯೇ ಧನಿಯಾ ಪೌಡರು, ಜೀರಾ ಪೌಡರನ್ನು ಹಾಕಿ ಸ್ವಲ್ಪ ಈರುಳ್ಳಿ ಕೆಂಪಗಾದ ನಂತರ ಮಸಾಲೆನೆಲ್ಲ ಮಿಕ್ಸ್ ಮಾಡಿಕೊಂಡು ಎಗ್ ಮಸಾಲೆಯನ್ನು ಕೂಡ ಮಾಡಿಕೊಂಡೆ. ಸೊ ಸಂಜೆಗೆ ಒಂದು ಚಿಕ್ಕ ಫಂಕ್ಷನ್ ಇತ್ತು. ಸೊ ಹಾಗಾಗಿ ಮಧ್ಯಾಹ್ನಕ್ಕೆ ನನಗೆ ಹಾಗೆ ನನ್ನ ಮಗಳಿಗಂತ ನಾನಿದು ಅಡುಗೆಯನ್ನು ಮಾಡ್ಕೊಳ್ತಾ ಇದ್ದೇನೆ. ಹಾಗೆಯೇ ಸ್ವಲ್ಪ ಬದನೆಕಾಯಿ ಕೂಡ ಇತ್ತು, ಅದನ್ನು ಕೂಡ ಸಿಂಪಲ್ಲಾಗಿ ಒಂದು ಫ್ರೈ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನಿವಾಗ ಇದನ್ನು ಫಸ್ಟು ಈ ರೀತಿಯಾಗಿ ರೌಂಡಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ನೀರಲ್ಲಿ ನೆನೆ ಹಾಕ್ಕೊಂಡು ಇದಕ್ಕೆ ನಾನು ಒಂದು ಸ್ವಲ್ಪ ಚಿಲ್ಲಿ ಪೌಡರು, ಹಾಗೆಯೇ ಟರ್ಮರಿಕ್ ಪೌಡರು, ಸ್ವಲ್ಪನೇ ಸ್ವಲ್ಪ ಉಪ್ಪು, ಹಾಗೆಯೇ ಸ್ವಲ್ಪ ನಾನು ಗರಂ ಮಸಾಲನ್ನು ಸೇರಿಸ್ಕೊಂಡಿದ್ದೇನೆ. ಸ್ವಲ್ಪ ನೀರನ್ನು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಸಿಂಪಲ್ಲಾಗಿ ಮಾಡ್ಕೊಳ್ಬೇಕು ಆಗುತ್ತೆ ಇದು. ಹಾಗೆಯೇ ತುಂಬಾ ಟೇಸ್ಟಾಗಿ ಕೂಡ ಇರುತ್ತೆ. ತಿಳಿಸಾರಿಗೆ ಇದು ಒಂದು ಒಳ್ಳೆ ಕಾಂಬಿನೇಷನ್ ಅಂತ ಕೂಡ ಹೇಳ್ಬೋದು. ತಿಳಿಸಾರು ಜೊತೆ ಇದು ಇದ್ರಂತೂ ಈ ಫಿಶ್ ಆಗಲಿ ಅಥವಾ ಚಿಕನ್ ಆಗಲಿ ಯಾವುದೂ ಬೇಡ. ಹಾಗೆಯೇ ನಾವು ಇದನ್ನು ಸಡನ್ನಾಗಿ ಎಲ್ಲಾದರೂ ಮಾಡ್ಕೊಳ್ಬೇಕು ಅಡುಗೆಯನ್ನು ಬೇಗ ಅಂತ ಅಂದ್ಕೊಂಡ್ರೆ ಈ ರೀತಿಯಾಗಿ ನಾವು ಇದನ್ನು ಮಾಡ್ಕೊಳ್ಬೋದು. ಸ್ವಲ್ಪ ಆಯಿಲನ್ನು ಜಾಸ್ತಿ ಹಾಕ್ಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಿ ಇದು ಫ್ರೈ ಆಗುತ್ತೆ. ಹಾಗೆಯೇ ನಾನು ಇದನ್ನು ಇವಾಗ ಎಲ್ಲ ಹಾಕಿ ಇದನ್ನು ಟರ್ನ್ ಕೂಡ ಮಾಡ್ಕೊಳ್ತಾ ಇದ್ದೇನೆ. ಸೊ ಚೆನ್ನಾಗಿ ಬರುತ್ತೆ. ಹಾಗೆಯೇ ಹೇ ತುಂಬ ಹೊತ್ತೇನು ಇದು ಹಿಡಿಸಲ್ಲ. ಹಾಗೆಯೇ ನಾನು ಇವಾಗ ಅಡುಗೆ ಎಲ್ಲ ಕೂಡ ರೆಡಿ ಆಯಿತು. ಒಂದು ಎಗ್ಗಿತ್ತು ನನ್ನ ಮಗಳಿಗೆ, ಅದು ಬದನೆಕಾಯಿ ಫ್ರೈ ಅಷ್ಟೊಂದು ಇಷ್ಟ ಆಗಲ್ಲ ಅವಳಿಗೆ. ಸೊ ಹಾಗಾಗಿ ನಾನು ಒಂದು ಎಗ್ಗನ್ನು ಅವಳಿಗೆ ಅದೊಂದು ಸ್ವಲ್ಪ ಗಟ್ಟಿ ಗ್ರೇವಿ ಥರ ಮಾಡಿ ಇವಾಗ ನಾನಿವಾಗ ರೈಸನ್ನು ಹಾಕ್ಕೊಳ್ತಾ ಇದ್ದೇನೆ. ರೈಸ್ ಜೊತೆಗೆ ತಿಳಿಸಾರು ಕೂಡ ಆಗಿತ್ತಲ್ವ, ತಿಳಿಸಾರು ಹಾಗೆಯೇ ಈ ಒಂದು ಈ ಬದನೆಕಾಯಿ ಫ್ರೈಯನ್ನು ಕೂಡ ನಾನು ಹಾಕ್ಕೊಂಡೆ. ತುಂಬಾ ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು. ಈ ಸೆಕೆಗಲ್ಲಂತೂ ಈ ರೀತಿ ಒಂದು ಸ್ವಲ್ಪ ಆದಷ್ಟು ಖಾರ ಕಡಿಮೆ ಊಟನೇ ತುಂಬಾ ಚೆನ್ನಾಗಾಗುತ್ತೆ ಅಡುಗೆ ಅಂತಲೇ ಹೇಳ್ಬೋದು. ಹಾಗೆ ಮೊಸರು ಹಾಗೆ ನೀರನ್ನು ಈ ಟೈಮಲ್ಲಿ ತುಂಬಾ ನಾವು ತುಂಬಾ ಒಳ್ಳೆಯದು. ಹಾಗೆಯೇ ಸ್ವಲ್ಪ ಜ್ಯೂಸು, ಹಾಗೆಯೇ ಸ್ವಲ್ಪ ಈ ತಿಳಿಯಾದಂಥ ಮೊಸರು ನೀರು ಮಜ್ಜಿಗೆನೆಲ್ಲ ಕುಡಿಬೇಕು. ಹಾಗೆಯೇ ಇದು ಬಂದುಬಿಟ್ಟು ಈ ಮಕ್ಕಳು ಊಟಿಯಲ್ಲಿ ತೆಗೆದಿರುವಂಥ ವ್ಯೂಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಈ ಗಿಡಗಳಿರ್ಬೋದು, ಹಾಗೆಯೇ ಈ ಒಂದು ಗ್ರೀನರೀಸ್ ಅಂತೂ ತುಂಬಾ ಖುಷಿಯಾಗುತ್ತೆ ನೋಡಬೇಕಾದ್ರೆ. ನಂತರ ಇದು ಬಾಲ್ಕನಿಯಿಂದ ಈ ಒಂದು ಮೇಲ್ಗಡೆಯಿಂದ ಕೆಳಗಡೆ ನೋಡಿದ್ರಂತೂ ಫುಲ್ ಗುಡ್ಡಗಳಿರ್ಬೋದು, ಹಾಗೆ ಮರಗಳು, ಹಾಗೆಯೇ ಆ ಒಂದು ಸೂರ್ಯ ಉದಯ ಆಗೋದಂತೂ ಕೂಡ ಕಾಣಿಸ್ತಾ ಇದೆ. ಹಾಗೆಯೇ ಮೋಡ ತುಂಬಿದ ವಾತಾವರಣ ಅಂತಲೇ ಹೇಳ್ಬೋದು. ತುಂಬಾ ಮಕ್ಕಳು ಎಂಜಾಯ್ ಕೂಡ ಮಾಡಿದರು. ನನಗೆ ಕೂಡ ಈ ಒಂದು ಎಲ್ಲ ಒಂದು ವೀಡಿಯೋಸನ್ನು ನೋಡಿ ತುಂಬಾ ಇಷ್ಟ ಆಯಿತು. ಹಾಗೆಯೇ ಇವರು ಇದ್ದಂಥ ರೂಮನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ರೂಮ್ ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಇದರಲ್ಲಿ ಒಂದು ಟಿ ವಿಯನ್ನು ಕೊಟ್ಟಿದ್ದಾರೆ. ಹಾಗೆಯೇ ಮತ್ತು ಒಂದು ಎರಡು ವಾರ್ಡ್ರೋಬ್ ಕೂಡ ಇತ್ತು, ನಮ್ಮ ಒಂದು ಪರ್ಸ್ನಲ್ ಥಿಂಗ್ಸನ್ನು ಇಟ್ಕೊಳ್ಬೋದು. ಹಾಗೆಯೇ ಒಂದು ದೊಡ್ಡ ಮಿರರನ್ನು ಕೂಡ ಕೊಟ್ಟಿದ್ದಾರೆ. ಫೈನಲ್ ಆಗಿ ನೋಡಬೇಕಾದ್ರೆ ಒಳಗಡೆಯಿಂದ ಈ ರೀತಿಯಾಗಿ ವ್ಯೂ ಕಾಣುತ್ತಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಅಲ್ವಾ? ಸೊ ಅದಾದ ನಂತರ ಇದು ಬಂದ್ಬಿಟ್ಟು ಈ ಚಾಕ್ಲೇಟ್ ಮ್ಯೂಸಿಯಂ ಅಂತ ಇದು ಫುಲ್ ಇದರಲ್ಲಿ ಕಾಣ್ತಾ ಇರುವಂಥದ್ದು. ಪ್ರತಿಯೊಂದು ಇದರಲ್ಲಿ ಚಾಕ್ಲೇಟಿಂದನೇ ಮಾಡಿರುವಂಥದ್ದು. ತುಂಬಾ ಚೆನ್ನಾಗಿದೆ. ನಾನು ಫಸ್ಟ್ ಇದು ಏನೋ ಹಾಗೆ ಮ್ಯೂಸಿಯಂ ಅಂತ ಅಂದ್ಕೊಂಡೆ, ಆದರೆ ಅದು ಫುಲ್ ಎಲ್ಲವೂ ಕೂಡ ಚಾಕ್ಲೇಟ್ ಅಂತೆ. ಹಾಗೆಯೇ ಚಾಕ್ಲೇಟ್ ಕೂಡ ತೊಗೊಂಡು ಬಂದಿದ್ರು, ಅದು ಕೂಡ ತುಂಬಾ ಚೆನ್ನಾಗಿತ್ತು. ಒರಿಜಿನಲ್ ಆಗಿರುವಂಥ ಚಾಕ್ಲೇಟ್ ಅಂತೆ ಇದೆಲ್ಲವೂ ಕೂಡ. ಹಾಗೆಯೇ ಇದಾಗಿತ್ತು ನನ್ನ ಒಂದು ಚಿಕ್ಕ ಲಾಗ್. ಈ ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಹಳೆ ವೀಡಿಯೋಸ್ಗಳನ್ನೆಲ್ಲ ನೋಡಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.